ಎಲ್ಲರಿಗೂ ನಮಸ್ತೆ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಪೂರಿ ಅದ್ರ ಜೊತೆಗೆ ಸಾಗುನ ಮಾಡ್ತಾಯಿದ್ದೀನಿ. ಸೊ ಅದು ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಪೂರಿ ತುಂಬ ಚೆನ್ನಾಗಿ ಊದ್ಕೊಳೋ ಥರ ಹೇಗೆ ಮಾಡೋದು, ಹಾಗೆ ಅದ್ರ ಜೊತೆಗೆ ಸಾಗು ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಸೊ ಅದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿ ಫಸ್ಟಿಗೆ ಸ್ವಲ್ಪ ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ಇಲ್ಲಿ ನಾನು ಹಿಟ್ಟು ತೊಗೊಂಡಿದ್ದೀನಿ, ಅಂದರೆ ಸ್ವಲ್ಪ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಸೊ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಹಾಗೆ ಇದ್ರ ಜೊತೆಗೆ ಸ್ವಲ್ಪ ಮೈದೆ ಹಿಟ್ಟು ತೊಗೊಂಡಿದ್ದೀನಿ. ಅಂದರೆ ನಿಮಗೆ ಗೋಧಿ ಹಿಟ್ಟು ಪ್ರಮಾಣ ಜಾಸ್ತಿ ಇದ್ದು ಸ್ವಲ್ಪ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಮೈದೆ ಹಿಟ್ಟಿದ್ರೆ ಸಾಕು. ಹಾಗೆ ಒಂದು ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಸೊ ಇದಿಷ್ಟನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಸೊ ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಆ ಎಣ್ಣೆನ ಮಧ್ಯದಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು, ಸೊ ಈ ಥರ ಎಣ್ಣೆ ಕಾದರೆ ಮಾತ್ರ ಈ ಥರ ಬರುತ್ತೆ ನೋಡಿ. ಈಗ ನೀವು ಇದನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊತ ಮಿಕ್ಸ್ ಮಾಡ್ಕೋಬೇಕು. ಸೊ ಆವಾಗ ಮಾತ್ರ ನಿಮಗೆ ಪೂರಿ ತುಂಬಾ ಚೆನ್ನಾಗಿ ಬರುತ್ತೆ. ಅಂದರೆ ಹೋಟೆಲಲ್ಲಿ ಹೇಗೆ ಊದಿರೋ ಪೂರಿ ನಾವು ತಿಂತೀವಲ್ವ, ಸೊ ಅದೇ ಥರ ಪೂರಿ ತುಂಬಾ ಚೆನ್ನಾಗಿ ಊದ್ಕೊಂಡಿರೋ ಥರ, ಹಾಗೆ ತುಂಬಾ ಸಾಫ್ಟಾಗಿಯೂ ಸಹ ಇರುತ್ತೆ. ಆರಿದ ಮೇಲೂ ತುಂಬ ಸಾಫ್ಟಾಗಿರುತ್ತೆ ಪೂರಿ. ಸೊ ಈಗ ನೀವು Chapati ಹದಕ್ಕೆ ಕಲಿಸ್ಕೋಬೇಕಾಗತ್ತೆ ಪೂರಿನ. ಈಗ ಪೂರಿಗೆ ಹಿಟ್ಟು ಕಲಸಿದ್ದಾದಮೇಲೆ ಸ್ವಲ್ಪ ಎಣ್ಣೆನ ಹಾಕಿ ಸವರಿಟ್ಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ಹಾಗೆ ಬಿಡಬೇಕು. ಚೆನ್ನಾಗಿ ಹಿಟ್ಟು ನೆನಿಬೇಕು, ಸೊ ಹಾಗೆ ಬಿಡಬೇಕಾಗತ್ತೆ. ಸೊ ಅಷ್ಟೊತ್ತಿಗೆ ನಾನು ಪಲ್ಯನ ಅಂದರೆ ಸಾಗುನ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಇಲ್ಲಿ ಒಂದು ಸ್ಪೂನಷ್ಟು ಸಾಸಿವೆ, ಜೀರಿಗೆ, ಹಾಗೆ ಕರಿಬೇವು, ಒಂದು ಬಟ್ಲಷ್ಟು ಈರುಳ್ಳಿ, ಬಟಾಣಿ ಕಾಳು, ಬೀನ್ಸು, ಕೊತ್ತಂಬರಿ ಸೊಪ್ಪು, ಕ್ಯಾರೆಟು, ಟೊಮೊಟೊ, ಹಾಗೆ ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಇಲ್ಲಿ ಒಂದೆರಡು ಸ್ಪೂನಷ್ಟು ಖಾರದ ಪುಡಿ, ಸಾಂಬಾರು ಪುಡಿ, ಹಾಗೆ ಕೊಬ್ಬರಿ, ಕಡಲೆ ಬೀಜ, ಕಡಲೆ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಇದಿಷ್ಟನ್ನು ತೊಗೊಂಡು ನಾನು ಸಾಗು ಮಾಡ್ತಾಯಿದ್ದೀನಿ. ಸೊ ಅದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಕುಕ್ಕರ್ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಎಣ್ಣೆ ಕಾಯ್ತಿದ್ದಂಗೆ ಸೊ ಒಂದು ಸ್ಪೂನಷ್ಟು ಸಾಸಿವೆ, ಹಾಗೆ ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ ನಾನು ಕರ್ಬೇವನ್ನ ಹಾಗೇನೂ ಹಾಕ್ಕೋಬೋದು ಅಥವಾ ಹಚ್ಚಿಟ್ಕೊಂಡು ಹಾಕ್ಕೋಬೋದು. ಇಲ್ಲಿ ನಾನು ಒಂದು ಇಡಿಯಷ್ಟು ಕರ್ಬೇವನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಈರುಳ್ಳಿನೂ ಹಾಕ್ಕೊತಾ ಇದ್ದೀನಿ. ಈರುಳ್ಳಿನೂ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ಹಸಿ ಬಟಾಣಿ ಆದರೂ ಬಳಸ್ಬೋದು, ಅಥವಾ ಬಟಾಣಿ ಕಾಳನ್ನು ನೆನೆಸಿಟ್ಬಿಟ್ಟು ಓವರ್ ನೈಟ್, ಅಂದರೆ ರಾತ್ರಿ ನೆನೆಸಿಟ್ಟು ಸೊ ಬೆಳಿಗ್ಗೆ ಮಾಡ್ಕೊಳೋದಕ್ಕೆ ನೆನೆಸಿಡ್ಬೋದು, ಅಥವಾ ಒಂದು ಫೈವ್ ಟು ಸಿಕ್ಸ್ ಅವರ್ಸ್ ಆದರೂ ನೆನೆಸಿಡ್ಬೇಕಾಗುತ್ತೆ ಬಟಾಣಿ ಕಾಳು. ಇಲ್ಲಿ ನಾನು ಹಸಿ ಬಟಾಣಿನ ಬಳಸ್ತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ ಫ್ರೈ ಆದಮೇಲೆ ಸೊ ನಾನಿಲ್ಲಿ ಬಟಾಣಿ ಕಾಳನ್ನ ಹಾಕ್ಕೊತಾ ಇದ್ದೀನಿ.
ಹಾಗೆ ನಿಮಗೆ ಇಲ್ಲಿ ನಿಮಗೆ ಯಾವ ವೆಜಿಟೇಬಲ್ಸ್ ಬೇಕು ಅನಿಸುತ್ತೋ ಸೊ ಆ ವೆಜಿಟೇಬಲ್ಸನ್ನು ಹಾಕ್ಕೊಂಡು ನೀವು ಸಾಗುನ ಮಾಡ್ಕೋಬೋದು. ಸೊ ಇಲ್ಲಿ ನಾನು ಏನು ತೋರಿಸಿದ್ದೀನೋ ಅದನ್ನು ಹಾಕ್ಕೊಂಡು ನಾನು ಸಾಗು ಮಾಡ್ತಾ ಇರೋದು. ಇಲ್ಲಿ ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಹಾಗೆ ಬಟಾಣಿ ಕಾಳು ಫ್ರೈ ಆದಮೇಲೆ ಕ್ಯಾರೆಟು ಹಾಗೆ ಬೀನ್ಸು ಹಾಗೆ ಇಲ್ಲಿ ನಾನು ಆಲೂಗೆಡ್ಡೆನೂ ತೊಗೊಂಡಿದ್ದೀನಿ. ಸೊ ಎಲ್ಲದನ್ನು ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಇದಿಷ್ಟು ಜೊತೆಗೆ ಟೊಮೊಟೊನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಒಂದು ಎರಡು ನಿಮಿಷ ಆದರೂ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಿಸ್ಕೋಬೇಕಾಗತ್ತೆ. ಏನಕ್ಕೆ ಅಂದರೆ ನೀವು ಕುಕ್ಕರಲ್ಲಿ ಇಡೋದ್ರಿಂದ ಆಲ್ಮೋಸ್ಟ್ ಒಂದು ವಿಷಿಲ್ಲು ಕೂಗ್ಸಿದ್ರೆ ಕುಕ್ಕರಲ್ಲಿ ತರಕಾರಿ ಎಲ್ಲ ಪೂರ್ತಿ ಬೆಂದೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಜಾಸ್ತಿ ಹೊತ್ತೇನು ಬೇಯಿಸೋದು ಬೇಕಾಗಲ್ಲ, ಒಂದೆರಡು ನಿಮಿಷ ಬೇಯಿಸ್ಬಿಟ್ಟು ತರಕಾರಿ ಮುಳುಗೋಷ್ಟನ್ನ ನೀರು ಹಾಕಿಬಿಟ್ಟು ಕುಕ್ಕರ್ನ ಮುಚ್ಚಿ ಒಂದು ವಿಷಿಲ್ ಕೂಗಿಸ್ಬೇಕಾಗತ್ತೆ. ಇಲ್ಲಿ ಕುಕ್ಕರ್ ಕೂಗೋಷ್ಟೊತ್ತಿಗೆ ನಾನು ಮಸಾಲಾನ ರುಬ್ಬಿಟ್ಕೊತಾ ಇದ್ದೀನಿ. ಇಲ್ಲಿ ನಾನು ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಹಸಿಕಾಯಿ ಹಾಗೆ ಕಡಲೆ ಬೀಜನ ಹುರಿದಿಟ್ಕೊಂಡಿದ್ದೀನಿ, ಕಡಲೆ ತೊಗೊಂಡಿದ್ದೀನಿ ಸ್ವಲ್ಪ, ಹಾಗೆ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಇದಿಷ್ಟನ್ನು ಹಾಕ್ಕೋಬೇಕು ಮಿಕ್ಸಿಗೆ. ನೀವು ಹಸಿ ಕಾಯಿ ಆದರೂ ತೊಗೋಬೋದು, ಒಣಗಿರೋ ಕೊಬ್ಬರಿ ಆದರೂ ತೊಗೋಬೋದು. ಸೊ ಕಾಯಿ ಆದರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇದ್ರ ಜೊತೆಗೆ ನಾನು ಇಲ್ಲಿ ಒಂದು ಎರಡು ಸ್ಪೂನಷ್ಟು ಖಾರದ ಪುಡಿ ಹಾಗೆ ಒಂದು ಎರಡು ಸ್ಪೂನಷ್ಟು ಸಾಂಬಾರು ಪುಡಿನ ತೊಗೊಂಡಿದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಅಂದರೆ ನುಣ್ಣಗೆ ಪೇಸ್ಟ್ ಥರ ಆಗೋಷ್ಟಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡ್ರೆ ಸಾಕು. ನೀವು ನೋಡ್ತಾ ಇರ್ಬೋದು, ಸೊ ಫುಲ್ ನಯಸ್ಸಾಗಿದೆ. ಸೊ ಇಷ್ಟಾದರೆ ಸಾಕು. ಈಗ ಕುಕ್ಕರ್ ಕೂಗಿದೆ. ಸೊ ಇದಕ್ಕೆ ನಾನು ಇದನ್ನು ಮಸಾಲ ರುಬ್ಬಿರೋದನ್ನು ಹಾಕ್ತಾಯಿದ್ದೀನಿ. ಕುಕ್ಕರ್ ಕೂಗಿ ಆರಿದ್ದಾಗಿದೆ ನೋಡಿ. ಜಾಸ್ತಿ ನೀರು ಹಾಕಬಾರ್ದು, ತರಕಾರಿ ಮುಳುಗೋಷ್ಟು ನೀರು ಹಾಕಿದ್ರೆ ಸಾಕಾಗತ್ತೆ. ಸೊ ಈಗ ಇದಕ್ಕೆ ನಾನು ಏನು ಮಸಾಲಾನ ರುಬ್ಬಿಟ್ಕೊಂಡಿದ್ದೀನಲ್ಲ, ಸೊ ಆ ಮಸಾಲಾನ ಹಾಕ್ಕೊತಾ ಇದ್ದೀನಿ. ಇದು ಮಸಾಲ ಎಲ್ಲ ಹಾಕ್ಕೊಂಡ್ಮೇಲೆ ಮಿಕ್ಸ್ ಮಾಡಿ ಇಲ್ಲಿ ನಾನು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಸಣ್ಣ ಕುದಿ ಬರೋವರೆಗೂ ಕುದಿಸ್ಕೋಬೇಕಾಗತ್ತೆ. ಸೊ ಆಲ್ರೆಡಿ ನಿಮಗೆ ತರಕಾರಿ ಬೆಂದು ಬಿಸಿ ಇರೋದ್ರಿಂದ ಸೊ ಜಾಸ್ತಿ ಹೊತ್ತು ಬೇಕಾಗಲ್ಲ, ಸೊ ಬೇಗನೆ ಬಿಸಿ ಆಗುತ್ತೆ. ಮಸಾಲ ಎಲ್ಲ ರುಬ್ಬಾಕಿದ್ಮೇಲೆ ಸೊ ಕುದೀತಾ ಇರಬೇಕಾದ್ರೆ ನಿಮ್ಗೆ ಏನಾದರೂ ಸಾಗು ತುಂಬ ಗಟ್ಟಿ ಅನ್ನಿಸ್ತು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಸೊ ಈಗ ಕುದೀತಾ ಇದೆ ಅನ್ಬೇಕಾದ್ರೆ ಇದಾಗಿದೆ. ಸೊ ಈಗ ಸ್ಟವ್ನ ಆಫ್ ಮಾಡಬೇಕಾಗತ್ತೆ. ಸಾಗು ರೆಡಿಯಾಗಿದೆ. ಈಗ ನಾನಿಲ್ಲಿ ಒಂದು ಬಾಣಲಿಯಲ್ಲಿ ಎಣ್ಣೆ ಹಾಕ್ಕೊತಾ ಇದ್ದೀನಿ, ಸೊ ಪೂರಿ ಕರಿಯೋದಕ್ಕೋಸ್ಕರ. ಇಲ್ಲಿ ಎಣ್ಣೆ ಕಾಯೋಷ್ಟೊತ್ತಿಗೆ ಸೊ ನಾನು ಪೂರಿನೆಲ್ಲ ಹುಜ್ಜಿಟ್ಕೊತಾ ಇದ್ದೀನಿ.
ಬರೀ ಮೈದೆ ಹಿಟ್ಟನ್ನು ಬಳಸಿ ಪೂರಿ ಮಾಡ್ತೀವಿ ಅಂದರೆ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ, ತುಂಬ ಸಾಫ್ಟಾಗಿ ಬರೋಲ್ಲ. ತುಂಬ ಊದ್ಕೊಂಡು ಹೋಟೆಲಲ್ಲಿ ಹೇಗೆ ಪೂರಿ ಊದ್ಕೊಂಡಿರೋದು ಕೊಡ್ತಾರಲ್ವ, ಸೊ ಆ ಥರ ಬರೋದಿಲ್ಲ, ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ನೀವು ಮೈದೆ ಹಿಟ್ಟು ಜೊತೆಗೆ ಗೋಧಿ ಹಿಟ್ಟನ್ನು ಆ್ಯಡ್ ಮಾಡಿಕೊಂಡು ನೀವು ಈ ಥರ Chapati ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡು ನೀವು ಪೂರಿ ಮಾಡ್ಕೊಡೋದ್ರಿಂದ ಹೋಟೆಲಲ್ಲಿ ಹೇಗೆ ನೀವು puri sagu ತಿಂತೀವಲ್ವ, ಸೊ ತುಂಬಾ ಊದ್ಕೊಂಡಿರುತ್ತಲ್ವ, ಅದೇ ಥರನೇ ಬರುತ್ತೆ ಇದು. ಹಾಗೆ ಊದ್ಕೊಂಡಿರೋದು ಆರಿದ ಮೇಲೂ ಸಹ, ಪೂರಿ ಆರಿದ ಮೇಲೂ ಸಹ ತುಂಬಾ ಸಾಫ್ಟಾಗಿರುತ್ತೆ. ಅಂದರೆ ಈಗ ಮದುವೆ ಮನೆಗಳಲ್ಲಿ ಪೂರಿ ಮಾಡಿದ್ದಾದಮೇಲೆ ಸೊ ಆರಿದ ಮೇಲೆ ಏನಾಗುತ್ತೆ, ಪೂರಿ ತುಂಬಾ ಗಟ್ಟಿ ಅನಿಸುತ್ತೆ, ತುಂಬ ಹಾರ್ಡ್ ಅನಿಸುತ್ತೆ ತಿನ್ನೋದಕ್ಕೆ, ಅಷ್ಟೊಂದು ಬೆಂದಿಲ್ಲ ಅನಿಸುತ್ತೆ. ಬಟ್ ಈ ಥರ ನೀವು ಮಾಡ್ಕೊಂಡು ತಿನ್ನೋದ್ರಿಂದ ಅಷ್ಟೊಂದು ಅನಿಸೋದಿಲ್ಲ. ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡಿ ಮಾಡೋದ್ರಿಂದ ಅಷ್ಟೊಂದು ಅನಿಸೋದಿಲ್ಲ. ಸೊ ನಾನು ತುಂಬಾ ತೆಳುವಾಗಿ ಉಜ್ಕೊತಾ ಇಲ್ಲ, ಸ್ವಲ್ಪ ಮೀಡಿಯಮ್ ದಪ್ಪ ಇರೋ ಥರ ಇದ್ದರೆ ಪೂರಿ ತುಂಬ ಚೆನ್ನಾಗಿ ಊದ್ಕೊಳುತ್ತೆ. ಪೂರಿ ಎಲ್ಲ ಉಜ್ಕೊಂಡಿದ್ದಾಗಿದೆ. ಸೊ ಈಗ ಕರಿಯೋದೊಂದೇ ಬಾಕಿ. ಇಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಸೊ ಎಣ್ಣೆ ಕಾಯ್ತಿದ್ದಂಗೆ ನೋಡಿ ಪೂರಿ ಎಷ್ಟು ಚೆನ್ನಾಗಿ ಊದ್ಕೊಳ್ತಾ ಇದೆ ಅಂದ್ಬಿಟ್ಟು. ಹಾಗೆ ಮೇಲ್ಗಡೆ ಲೇಯರು ಕ್ರಿಸ್ಪಿಯಾಗಿರುತ್ತೆ, ಹಾಗೆ ಕೆಳಗಡೆ ಲೇಯರು ಸಹ ತುಂಬ ಹಾರ್ಡ್ ಅನಿಸಲ್ಲ, ತುಂಬಾ ಸಾಫ್ಟಾಗಿ ಇರುತ್ತೆ ತಿನ್ನೋದಕ್ಕೆ. ನೀವು ಆರಿದ ಮೇಲೂ ಸಹ ಪೂರಿ ಆರಾಮಾಗಿ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ನೀವು ಫಸ್ಟು ಪೂರಿ ಹಿಟ್ಟು ಕಲಿಸ್ಬೇಕಾದ್ರೆ ಸ್ವಲ್ಪ ಬಿಸಿ ಎಣ್ಣೆ ಹಾಕಿ ಕಲಸೋದ್ರಿಂದನೂ ಚೆನ್ನಾಗಿ ಬರುತ್ತೆ. ಹಾಗೆ ನೀವು ಮೈದೆ ಹಿಟ್ಟು ಜೊತೆಗೆ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ಮಾಡೋದ್ರಿಂದನೂ ಚೆನ್ನಾಗಿರುತ್ತೆ. ಅಥವಾ ಬರೀ ಗೋಧಿ ಹಿಟ್ಟಿಂದನೂ ಮಾಡ್ಕೋಬೋದು ಪೂರಿನ, ತುಂಬಾ ಚೆನ್ನಾಗಾಗತ್ತೆ. ನೀವು ನೋಡ್ತಾ ಇರ್ಬೋದು, ಸೊ ಎಲ್ಲ ಪೂರಿನೂ ಎಷ್ಟು ಚೆನ್ನಾಗಿ ಊದ್ಕೊತಾ ಇದೆ, ಹಾಗೆ ಕ್ರಿಸ್ಪಿಯಾಗೂ ಆಗಿದೆ ಅಂದ್ಬಿಟ್ಟು. ಸೊ ಪೂರಿ ಜೊತೆಗೆ ಸಾಗು ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನು. ಸೊ ವೆಜಿಟೆಬಲ್ ಸಾಗು ಹಾಗೆ ಇದ್ರ ಜೊತೆಗೆ ಕಾಯಿ ಚಟ್ನಿನೂ ತುಂಬಾ ಚೆನ್ನಾಗಿರುತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇಲ್ಲಿ ನಾನು ಒಂದು ಪ್ಲೇಟಿಗೆ ಪೂರಿನ ಸರ್ವ್ ಮಾಡ್ತಾಯಿದ್ದೀನಿ. ಸೊ ಅದು ಪೂರಿ ಜೊತೆಗೆ ನಾನಿಲ್ಲಿ ಕಾಯಿ ಚಟ್ನಿ ಹಾಗೆ ಅದ್ರ ಜೊತೆಗೆ ನಾನು ಮಾಡಿ ಆವಾಗಲೇ ಮಾಡಿಟ್ಕೊಂಡಿರೋ ತರಕಾರಿ ಸಾಗುನ ಹಾಕ್ಕೊಳ್ತಾ ಇದ್ದೀನಿ. ಸೊ ನೀವು ಇದೇ ತರಕಾರಿನೇ ಹಾಕ್ಕೋಬೇಕು ಅಂತ ಇಲ್ಲ, ನೀವು ಇದ್ರ ಜೊತೆಗೆ ಹೂಕೋಸಾಗಿರ್ಬೋದು ಅಥವಾ ನೀವು ಬೇರೆ ಥರ ತರಕಾರಿನ ಬಳಸ್ತೀವಿ ಅಂದರೂ ಸೊ ಎಲ್ಲ ಥರದ ತರಕಾರಿನೂ ಹಾಕ್ಕೊಂಡು ನೀವು ಸಾಗುನ ಮಾಡ್ಕೋಬೋದು. ವೆಜಿಟೇಬಲ್ಸ್ ಮಿಕ್ಸ್ ವೆಜಿಟೇಬಲ್ಸ್ ಇದ್ದಷ್ಟು ತುಂಬಾ ಚೆನ್ನಾಗಿ ಅನಿಸುತ್ತೆ ಪೂರಿ ಜೊತೆಗೆ ತಿನ್ನೋದಕ್ಕೆ. ಹಾಗೆ ನಾನು ಆವಾಗಲೇ ಹೇಳ್ದಂಗೆ ಸೊ ಪೂರಿ ಎಷ್ಟು ಸಾಫ್ಟಾಗಿದೆ ಅಂತ ನೀವೇ ನೋಡ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಸೊ ನೀವು ಈ ರೆಸಿಪಿ ಅಂದರೆ ನಾನು ತೋರಿಸಿರೋ ಮೆಥಡಲ್ಲೇ ಒಂದು ಸಲ ಟ್ರೈ ಮಾಡಿ ನೋಡಿ. ಸೊ ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಸೊ ಎಲ್ಲರಿಗೂ thank you.